ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಪೂರ್ವಭಾವಿ ಸಭೆಯನ್ನು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರದ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಬೋಸ್ ರವರು ಎಪ್ರಿಲ್ 3 ರಂದು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಇನ್ನಿತರ ಗೌರವಾನ್ವಿತ ಶಾಸಕರು ಆಗಮಿಸುತ್ತಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಇದೇ ತಿಂಗಳ 29ರಂದು ಮಾಂಗಲ್ಯ ಕಲ್ಯಾಣ ಮಂಟಪದಲ್ಲಿ ಸಾರ್ವಜನಿಕರ ಬಹಿರಂಗ ಸಭೆ ಕರೆಯಲಾಗಿದೆ. ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಕರೆತರಬೇಕು ಎಂದು ಕಾರ್ಯಕರ್ತರಿಗೆ ಸೂಚನೆ ನೀಡಿದರು. ಸ್ಥಳೀಯ ಶಾಸಕ ಸಿ.ಪುಟ್ಟರಂಗಶೆಟ್ಟಿರವರು ಮಾತನಾಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಜನರಿಗೆ ನೀಡಿದ ಆಶ್ವಾಸನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಈಡೇರಿಸಿದೆ ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ಮಹಮ್ಮದ್ ಅಸ್ಗರ್, ಮುನ್ನಾ ಬಿಕೆ ರವಿಕುಮಾರ್, ಗುರುಸ್ವಾಮಿ, ಆರ್ ಮಹದೇವು, ಚಿಕ್ಕ ಮಹದೇವು, ಉಮೇಶ್, ಸಿಎ ಮಹದೇವ ಶೆಟ್ಟಿ, ಸದಾಶಿವಮೂರ್ತಿ, ಸುಹೇಲ್ ಅಲಿಖಾನ್ ಸೇರಿದಂತೆ ಇನ್ನಿತರರು ಪಕ್ಷದ ಮುಖಂಡರು ಭಾಗಿಯಾಗಿದ್ದರು.
26ಕ್ಕೆ, 28ಕ್ಕೆ ಹನೂರು ಮತ್ತು ಕೊಳ್ಳೇಗಾಲ, 29ಕ್ಕೆ ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ. ಈಗಾಗಲೇ ಅಧಿಕೃತವಾಗಿ ಕ್ಯಾಂಡಿಡೇಟ್ ಅನೌನ್ಸ್ ಆಗದೇ ಇದ್ರು ಕ್ಯಾಂಡಿಡೇಟ್ ಯಾರು ಅಂತ ತಮ್ಗೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ ಅನ್ಕೊಂಡು ಭಾವಿಸ್ಕೊಂಡಿದ್ದೀನಿ. ಎಸ್ ಸಿ ಸುನೀಲ್.
11 ಗಂಟೆಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆ ಒಂದು ನಾಮಿನೇಷನ್ ಫೈಲ್ ಮಾಡೋಂಥ ವ್ಯವಸ್ಥೆ ನಡೀತದೆ. ಈಗ 4 ಕ್ಷೇತ್ರಗಳಿಂದ 4 ಜನ ಸಚಿವರು ಅಲ್ಲಿ ಇರ್ತಾರೆ ಕ್ಯಾಂಡಿಡೇಟ್ ಫೈಲ್ ಮಾಡೋದು. ಹಾಗಾಗಿ ಬಹುಶಃ ತಮಗೆಲ್ಲ ಗೊತ್ತೇ ಇದೆ, ಈಗ ನಮ್ಮಲ್ಲಿ ಇಬ್ಬರು ಉಸ್ತುವಾರಿ ಸಚಿವರುಗಳು ಇದ್ದಾರೆ. ಒಬ್ಬರು ವೆಂಕಟೇಶ್ ಅವರು, ಎಸ್ ಸಿ ಮಹದೇವಪ್ಪನವರು. ಈಗ ಅದು ಬದಲಾಗಿದೆ. ಇಲ್ಲಿ ಚುನಾವಣೆಗೋಸ್ಕರನೇ ಇಲ್ಲಿ ನಮ್ಮ ಈ ಜಿಲ್ಲೆಗೆ ಎಸ್ ಸಿ ಮಹದೇವಪ್ಪನವರನ್ನು, ಕೊಡಗು ಮತ್ತು ಮೈಸೂರಿಗೆ ವೆಂಕಟೇಶ್ ಅವರನ್ನ ನೇಮಕ ಮಾಡಿದ್ದಾರೆ. ಹಾಗಾಗಿ ಬಹುಶಃ ಎಸ್ ಸಿ ಮಹದೇವಪ್ಪ ನೇತೃತ್ವ ವಹಿಸಿಕೊಂಡು ಇಲ್ಲಿ ಚುನಾವಣೆಯ ರಹದಾರಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವತ್ತು ಸಿದ್ದರಾಮಯ್ಯನವರು ಏನು 3ನೇ ತಾರೀಕು ಬಂದ ಮೇಲೆ ಮತ್ತೆ ಇಲ್ಲಿ ಬರಲ್ಲ. ಕಾರಣ ಅವರು ಎಲ್ಲ ಕ್ಷೇತ್ರಗಳನ್ನು ಸುತ್ತಬೇಕಾಗಿರೋದ್ರಿಂದ ಅವತ್ತೇ ಅವರು ಎಲ್ಲರೂ ಕೂತು ಮಾತಾಡಿ ಹೋಗ್ತಕ್ಕಂಥ ವ್ಯವಸ್ಥೆಯಿಂದ ಹೆಚ್ಚಿನ ಜನರಿಗೆ ಅಂದರೆ ಟೋಟಲಿ ಕೊಡಗು, ಮೈಸೂರು, ಚಾಮರಾಜ ಈ ಮೂರೂ ಜಿಲ್ಲೆಯ ಎಲ್ಲರೂ, ನಮ್ಮ ಮುಖ್ಯವಾಗಿ ನಮ್ಮಲ್ಲಿ ಮೈಸೂರಿನ 4 ಕ್ಷೇತ್ರ, ನಮ್ಮ ಭಾಗದಲ್ಲಿ 4 8 ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಇಲ್ಲಿ ಸೇರಿ ಅವತ್ತು ನಾಮಿನೇಷನ್ ಫೈಲ್ ಮಾಡೋದ್ರಿಂದ ದೃಷ್ಟಿಯಿಂದ ಇವತ್ತು ನಾವು ಮುಖ್ಯಸ್ಥರುಗಳನ್ನ, ಮುಖಂಡರುಗಳನ್ನ ನಾವು ಕರೆದಿದ್ದೀವಿ ಅಷ್ಟೇ. ಅವತ್ತು ಯಾರೇ ನಮ್ಮ ಕಾರ್ಯಕರ್ತರು ನಮ್ಮನ್ನು ಕರೀಲಿಲ್ಲ, ತಮ್ಮನ್ನು ಕರೀಲಿಲ್ಲ ನಮ್ಮ ಮಾತು ಬರಬಾರ್ದು. ನಿಮ್ಮ ಮುಖಾಂತರ ಅವ್ರಿಗೆಲ್ಲ ಮನಮುಟ್ಟುವಂಥ ಕೆಲಸ ಆಗಬೇಕು. ಇವತ್ತು 26, ಇನ್ನು ಇರ್ತಕ್ಕಂಥದ್ದೇ 3 ದಿವಸ. ನಂದು ನಾಳೆ ನಾಡಿದ್ದು 2 ದಿವಸ ಇರೋದ್ರಿಂದ ತಾವು ತಿಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಅಂದರೆ ಬಹುಶಃ ತಮ್ಗೆ ಗೊತ್ತೇ ಇದೆ, ಮೊದಲು ನಮ್ಮ ಸಮ್ಮಿಶ್ರ ಸರ್ಕಾರ 1 ವರ್ಷದ ಮೇಲೆ 2 ತಿಂಗಳು ಇತ್ತು. ಅದಾದ ಮೇಲೆ ಇವರು 3 ವರ್ಷದ ಮೇಲೆ 10 ತಿಂಗಳ ಕಾಲ ಅಧಿಕಾರವನ್ನು BJP ಮಾಡಿದ್ರು. ನಮ್ಮನ್ನು ನನಗೆ ಅಂತೂ ಯಾವುದೇ ಬ್ಯಾನರ್ ಕೊಡಲಿಲ್ಲ. ಆದರೆ ಇವತ್ತು ಕೇಳ್ಬೋದು ಕೆಲವು ಕಡೆ ಎಲ್ಲ, ನಮ್ಗೆ ಏನು ಮಾಡಿಕೊಟ್ರಿ ಆಗ ಈಗ ಅಂತ ನನ್ನ ಹೆಸರನ್ನೇ ಕರೀತಾರೆ, ಯಾಕಂದ್ರೆ ನಾನು MLA ಆದ್ದರಿಂದ. ತಾವು ಹೇಳ್ಬೋದು, ಯಾಕಂದರೆ ಅವ್ರು ಇರ್ತಕ್ಕಂಥ 3 ವರ್ಷದ 10.